ಮೈಸೂರು ಡೆವಲಪ್ಮೆಂಟ್ ಅಥಾರಿಟಿ ಮೂಡಾ ಹಗರಣ ಕಳೆದ ಅನೇಕ ತಿಂಗಳುಗಳಿಂದ ದೇಶಾದ್ಯಂತ ಚರ್ಚೆ ಆಗ್ತಾ ಇದೆ ಕಾಂಗ್ರೆಸ್ ಪಾರ್ಟಿಯ ಡಿ ಎನ್ ಎಲ್ಲಿ ಕರಪ್ಷನ್ ಇದೆ ಅಂತ ನಾನು ಹಲವಾರು ಬಾರಿ ಹೇಳಿದ್ದೆ ಇವತ್ತು ಹೈಕೋರ್ಟು ಸ್ಪಷ್ಟವಾದಂತಹ ತೀರ್ಪನ್ನು ಕೊಟ್ಟಿದೆ ಹೈಕೋರ್ಟ್ ಪ್ಯಾರಾ ನಂಬರ್ ಫಿಫ್ಟಿ ತ್ರೀ ಆಫ್ ದಿ ಕೋರ್ಟ್ ಆರ್ಡರ್ ಸ್ವಲ್ಪ ಸ್ವಲ್ಪ ಲೆಂಗ್ ಇದೆ ಒಂದೊಂದು ನಿಮಿಷ ಆಗ್ಬೋದು ನೀವು ಅದನ್ನು ಕೇಳಬೇಕು ಅನ್ನೋದು ವಿನಂತಿ ಆಲ್ ದಿ ಸೈಡ್ ಎಜುಕೇಶನ್ ಇನ್ ದಿ ಕನ್ಸಿಡರ್ ವ್ಯೂ ಆಫ್ ದಿ ಕೋರ್ಟ್ ವುಡ್ ರಿಕ್ವೈರ್ ಇನ್ವೆಸ್ಟಿಗೇಷನ್ ಇನ್ ದಿ ಲೀಸ್ಟ್ for the reason that if the petitioner was not in the seat of power of helm uh, not in the power of uh, in the seat of power helm of the affair benefit of such a magnitude would not have flown it has hitherto never flown to any common man nor can it in future can uh, in future flow. It is unheard for a common man to get these benefits in a such a quick succession, bending the rule from time to time. Therefore, the petitioner may not put his signature, he may not have put his signature, made a recommendation, or taken a decision for bringing him into the offence against him. Under the act, but the beneficiary is not a stranger. The beneficiary of these acts is the wife of petitioner, that is CM. It is open proclamation which is in the public domain by petitioner himself that muda gives him 62 crores, he would give back the property. Therefore, merely because the wife of petitioner has indulged in all these acts legal or illegal the petitioner cannot be said to be completely ignorant of what is happening in the life of his wife these factors in prima facie, a prima facie depicts the stretching of the arms of undue influence portrays the abuse of power of the seat of the chief minister पोजिशन हेल्डनर लास्ट से हारम्स मिनिस्टर क्लियर ಹಾಗಾಗಿ ಇದರಲ್ಲಿ ಪ್ರೈಮಾಫಿಸಿ ಅವರು ಮೇಲ್ನೋಟಕ್ಕೆ ಅವರು ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡಿದ್ದಾರೆ ಅಂತ ಹೈಕೋರ್ಟ್ ಅಭಿಪ್ರಾಯಪಟ್ಟಿದೆ ಒಪಿನಿಯನ್ ಆಫ್ ದಿ ಹೈಕೋರ್ಟ್ ನಾ ನಿಮಗೆ ಓದಿದೆ ಮತ್ತು ಅದರಲ್ಲಿ ಅವರು ಫಸ್ಟ್ ಸೆಂಟೆನ್ಸ್ ಹೇಳಿದೆ ಆಲ್ ದಿಟ್ಸ್ ಇನ್ ದಿ ಕನ್ಸಿಡರ್ಡ್ ರಿಕ್ವೈರ್ ದಿ ಇನ್ವೆಸ್ಟಿಗೇಷನ್ ಇನ್ ದಿ ಲೀಸ್ಟ್ ಲಾಸ್ಟ್ ಸೆಂಟೆನ್ಸ್ ನಾವು ಓದಿದ್ದೇವೆ ಇವತ್ ಮೂರು ತಾರ ಹಾಗಾಗಿ ಕೋರ್ಟ್ ಇಟ್ ಶೆಲ್ಫ್ ಹ್ಯಾಸ್ ಅ ಪಾಯಿಂಡ್ ದಟ್ ಇದರಲ್ಲಿ ಮೇಲ್ನೋಟಕ್ಕೆ ಕರಪ್ಷನ್ನು ಮತ್ತು ಮೇಲ್ನೋಟಕ್ಕೆ ಕಾನೂನುಗಳನ್ನು ನಿಯಮಗಳನ್ನು ಗಾಳಿಗೆ ಚೂರಿ ಮಾಡಲಾಗಿದೆ ಅನ್ನೋದನ್ನು ಬಳಸ್ ಮತ್ತು ಅಗತ್ಯ ಇದ್ದಾಗ ನಿಯಮಗಳನ್ನು ಬದಲಾವಣೆಯೂ ಮಾಡಲಾಗಿದೆ ಅನ್ನೋದನ್ನು ಹೈಕೋರ್ಟ್ ಅತ್ಯಂತ ಸ್ಪಷ್ಟವಾಗಿ ಹೇಳಿದೆ ಹಾಗಾಗಿ ಸಿದ್ದರಾಮಯ್ಯನವರ ಇನ್ವಾಲ್ವ್ಮೆಂಟ್ ಇಲ್ಲ ಅನ್ನಲಿಕ್ಕೆ ಯಾವುದೇ ರೀತಿಯಾಗಿ ಕಾರಣಗಳಿಲ್ಲ ಬೇರೆ ಸಾಮಾನ್ಯವಾದ ವ್ಯಕ್ತಿಗೆ ಇದು ಈ ಪ್ರಮಾಣದಲ್ಲಿ ಪರಿಹಾರ ಈ ಪ್ರಮಾಣದಲ್ಲಿ ಅವರಿಗೆ ಒಂದು ಫೆಸಿಲಿಟಿ ಬೇರೆಯವರಿಗೆ ಸಿಗಲಿಕ್ಕೆ ಹಿಂದನೂ ಸಾಧ್ಯ ಇರಲಿಲ್ಲ ಮುಂದೂ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ ಹೈಕೋರ್ಟ್ ವೆರಿ ಸೀರಿಯಸ್ ಅಬ್ಸರ್ವೇಷನ್ ಹೈಕೋರ್ಟ್ ಮೇಡ್ ಅಗೇನ್ಸ್ಟ್ ದಿ ಚೀಫ್ ಮಿನಿಸ್ಟರ್ ಎಫ್ಸ್ ವೈ ಚೀಫ್ ಮಿನಿಸ್ಟರ್ ಇಮ್ಮಿಡಿಯೇಟ್ಲಿ ರಿಸೈನ್ ಟು ವಿತೌಟ್ ಎನಿ ಫರ್ದರ್ ಡಿಲೇ ಅವರು ಅಲ್ಲಿ ಹೋಗ್ತೀನಿ ಇಲ್ಲಿ ಹೋಗ್ತೀನಿ ನಾನು ಅಪೀಲ್ ಮಾಡ್ತೀನಿ ನೀವು ಅಪೀಲ್ ಮಾಡ್ಕೋರಿ ಕಾನೂನಲ್ಲಿ ಪ್ರಯೋಜನ ಇದೆ ಅಪೀಲ್ ಮಾಡೋದಕ್ಕೆ ಆದರೆ ನೀವು ಹಿಂದೆ ನೀವೇನು ಮಾತನಾಡಿದ್ರಿ ಯಡಿಯೂರಪ್ಪನವ್ರ ಮೇಲೆ ಯಾವಾಗ ರಾಜ್ಯಪಾಲರಿಗೆ ದೂರು ಕೊಟ್ಟ ನಂತರ ಅದನ್ನು ನೆನಪು ಮಾಡಿಕೊಂಡು ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಒಬ್ಬ ಸಾಮಾನ್ಯ ದಲಿತನ ಒಂದು ಕೋಟಿ ಕಟ್ಲೆ ಬೆಳೆ ಬೆಲೆ ಬಾಳುವಂಥ ಭೂಮಿಯನ್ನು ಐದು ಲಕ್ಷ ತೊಂಬತ್ತೈದು ಸಾವಿರ ಖರೀದಿಸಿ ಅಂದರೆ ಅವರ ಅಕ್ಕ ಅವನ ಅವರ ಭಾವ ಭಾವಮೈದನ್ನು ಖರೀದಿಸಿ ಅದನ್ನು ಸಿ ಎಂ ಪತ್ನಿಗೆ ಗಿಫ್ಟ್ ಕೊಟ್ಟಿದ್ದಾರೆ ಅಂತ ಎಷ್ಟೊಂದು ಹಾಸ್ಯಾಸ್ಪದವಾಗಿದೆ ಮತ್ತು ಇದರಲ್ಲಿ ಕರಪ್ಷನ್ನು ಎದ್ದು ಕಾಣ್ತದೆ ಹಾಗಾಗಿ ಸಿದ್ದರಾಮಯ್ಯನವರು ತಕ್ಷಣ ರಾಜೀನಾಮೆಯನ್ನು ಕೊಡಬೇಕು ಮತ್ತು ರಾಜ್ಯಪಾಲರನ್ನೇನು ಅವರು ಅವಹೇಳನ ಮಾಡಿದರು ರಾಜ್ಯಪಾಲರಿಗೆ ಒಂದು ರೀತಿಯಲ್ಲಿ ಅಪಮಾನ ಮಾಡಿದ್ರು ಅವಹೇಳನ ಮಾಡಿದ್ರು ಅಷ್ಟೇ ಅಲ್ಲದೆ ಅವರು ರಾಜ್ಯಪಾಲರ ಪ್ರತಿಕ್ರಿಯೆಗೆ ಪ್ರತಿಕೃತಿಗೆ ಅವರು ಹಾರ ಹಾಕೋದು ಇಂಥ ಎಲ್ಲ ದುಷ್ಕೃತ್ಯಗಳನ್ನು ಮಾಡಿದ್ದಾರೆ ಚಪ್ಪಲಿಯಿಂದ ಹೊಡೆಯುವಂಥದ್ದು ಮೊನ್ನೆ ಯಾರೋ ಸಿದ್ದರಾಮಯ್ಯನವರ ಭಾವಚಿತ್ರಕ್ಕೆ ಅವರು ಅಪಮಾನ ಮಾಡಿದ್ರು ಅಂತ ಕೇಸ್ ಹಾಕಿದ್ದಾರೆ ಯಾರಿಗೂ ಅಪಮಾನ ಮಾಡಬಾರ್ದು ದ್ಯಾಟ್ಸ್ ಐ ಅಗ್ರಿ ವಿತ್ ದಟ್ ಆದರೆ ಸಿದ್ದರಾಮಯ್ಯನವ್ರಿಗಾದರೆ ಅಪಮಾನ ರಾಜ್ಯಪಾಲರು ಒಬ್ಬ ದಲಿತ ನಾಯಕರು ಅವರ ಒಂದು ಫೋಟೋಕ್ಕೆ ಚಪ್ಪಲಿ ಹಾರ ಹಾಕೋದು ಚಪ್ಪಲಿ ಹುಡುಗ ಕೆಲಸ ಎಲ್ಲ ಮಾಡಿಸಿದ್ದರು ನೀವು ಸಿದ್ದರಾಮಯ್ಯನವರೇ ಆದ್ದರಿಂದ ಕಾಂಗ್ರೆಸ್ ಪಾರ್ಟಿ ರಾಜ್ಯದ ಜನರ ಕ್ಷಮೆ ಕೇಳಬೇಕು ಮತ್ತು ಇದರ ಜೊತೆಗೆ ತಕ್ಷಣ ಅವರು ಬಹಿರಂಗ ಕ್ಷಮೆ ಕೇಳೋದ್ರ ಜೊತೆಗೆ ಇದನ್ನು ಇನ್ವೆಸ್ಟಿಗೇಷನ್ ಶುರು ಮಾಡಲಿಕ್ಕೆ ಅನುಮತಿ ಕೊಡಬೇಕು ಮತ್ತು ಇನ್ನೊಂದು ಬೆಳವಣಿಗೆಯನ್ನು ಕೂಡ ನಡೆದಿದೆ ಅವರ ವಕೀಲರು ನಾವು ಅಪೀಲ್ ಹೋಗ್ತೀವಿ ನೀವು ಇದನ್ನು ಅಬೆ ಇಡಬೇಕು ಆರ್ಡರ್ ಇದನ್ನು ಎಕ್ಸಿಕ್ಯೂಟ್ ಮಾಡಬಾರ್ದು ಅಂತ ಹೇಳಿದ್ದಾರೆ ಅದನ್ನು ಕೂಡ ಹೈಕೋರ್ಟ್ ನಿರಾಕರಿಸಿದೆ ಹಾಗಾಗಿ ಒಂದು ನಿಮಿಷವೂ ಕೂಡ ಸಿದ್ದರಾಮಯ್ಯನವ್ರಿಗೆ ಈ ಒಂದು ಸಂದರ್ಭದಲ್ಲಿ ಅವ್ರ ಸ್ಥಾನದಲ್ಲಿ ಮುಂದುವರಿಲಿಕ್ಕೆ ಅರ್ಹತೆ ಇಲ್ಲ ಇದರ ಜೊತೆಯಲ್ಲಿ ರಾಹುಲ್ ಗಾಂಧಿಗೆ ನಾನು ಪ್ರಶ್ನೆ ಮಾಡಲಿಕ್ಕೆ ಬಯಸ್ತೀನಿ ನೀವು ಬಹಳಷ್ಟು ಇತ್ತೀಚೆಗೆ ದೇಶ ವಿದೇಶದಾಗ ಹೋಗಿ ಡೊಂಗಿ ನೈತಿಕತೆಯನ್ನು ಮಾತನಾಡುವಂಥ ಪ್ರಯತ್ನವನ್ನು ಮಾಡಿದ್ದೇವೆ ಆ ಡೊಂಗಿ ನೈತಿಕತೆಯನ್ನು ಈಗ ನೀವು ನಿಜವಾಗಿ ಅಂತ ಪ್ರದರ್ಶಿಸ್ಬೇಕಂದ್ರೆ ನೀವು ಇಮ್ಮಿಡಿಯೇಟ್ಲಿ ಆಸ್ ಮಿಸ್ಟರ್ ಸಿದ್ದರಾಮಯ್ಯ ಟು ಸ್ಟೆಪ್ ಡೌನ್ ಹಾಗಾಗಿ ಕಾಂಗ್ರೆಸ್ ಪಾರ್ಟಿ ಭ್ರಷ್ಟಾ ಅವರೇ ಬೇಲ್ ಮೇಲೆ ಇರೋದ್ರಿಂದ ಅವರಿಂದ ಭಾಳ ನಿರೀಕ್ಷೆ ಮಾಡಲಿಕ್ಕಾಗಲ್ಲ ಅವರೇ ಕರಪ್ಷನ್ ಕೇಸಲ್ಲಿ ರಾಹುಲ್ ಗಾಂಧಿ ಅವರು ಈಸ್ ಆನ್ ಬೇಲ್ ಸೊ ಯಾವ ಪಾರ್ಟಿಯ ನಾಯಕರು ಸತತವಾಗಿ ಭ್ರಷ್ಟಾಚಾರದಲ್ಲೇ ತೊಡಗಿದ್ದಾರೆ ಯು ಪಿ ಎ ಕಾಲದಲ್ಲಿ ಹನ್ನೆರಡು ಲಕ್ಷ ಕೋಟಿ ರೂಪಾಯಿದಷ್ಟು ಭ್ರಷ್ಟಾಚಾರ ಆಗಿದೆ ಅನ್ನುವಂಥದ್ದು ಆರೋಪವನ್ನು ನಾವು ಸದನದಲ್ಲಿ ಮಾಡಿದಾಗೂ ಸಹಿತ ಅವರು ಡಿನೈ ಮಾಡಿಲ್ಲ ಅಂದರೆ ಕರಪ್ಷನ್ ಆಗಿದೆ ಅನ್ನೋದನ್ನು ಒಪ್ಪಿಕೊಂಡಿದ್ದಾರೆ ಅವರಿಂದ ಭಾಳ ನಿರೀಕ್ಷೆ ಮಾಡೋಕ್ಕಾಗಲ್ಲ ಆದರೆ ನಾವು ಪಬ್ಲಿಕ್ ಒಂದು ಎಜುಟೇಷನ್ ಅನ್ನ ಸಾರ್ವಜನಿಕರ ಮೂಲಕ ಹೋರಾಟವನ್ನ ಮಾಡುವುದರ ಮೂಲಕ ಅವ್ರ ಮೇಲೆ ಒತ್ತಡ ತರುವಂತ ಪ್ರಯತ್ನವನ್ನು ನಾವು ಮಾಡ್ತೇವೆ ರಾಜ್ಯಪಾಲರ ಅನುಮತಿ ಕೊಟ್ಟಿದ್ರು ಕನಿಷ್ಠ ಕಾಂಗ್ರೆಸ್ ಪಾರ್ಟಿ ಅವರಿಗೆ ಅಲ್ಲಿನ ನಿಮ್ಮ ಬೆಂಗಳೂರು ಸ್ನೇಹಿತರಿಗೂ ನೀವು ತಿಳಿಸ್ರಿ ಸ್ವಲ್ಪ ಪೆಂಟ್ರೈವ್ ಕಂಟೆಂಟರ್ ಚೇಂಜ್ ಹೇಳ್ರಿ ಅವರು ರಾಜ್ಯಪಾಲರ ಬಗ್ಗೆ ಹಂಗ ಹೇಳಿದ್ರು ಅವರು ಷಡ್ಯಂತ್ರ ಈಗ ಷಡ್ಯಂತ್ರ ಅಲ್ಲ ಅಂತ ಕೋರ್ಟ್ ಹೇಳಿದಾರೆ ನಿಮ್ಗೆ ಇನ್ನೇರು ಹೇಳಬೇಕು ನಿಮ್ಗೆ ಕೋರ್ಟ್ನವ್ರು ಹೇಳಿದ್ದಾರೆ ರಾಜ್ಯಪಾಲರು ಕೊಟ್ಟು ಸರಿ ಇದೆ ಅಂತ ಈಗ ಷಡ್ಯಂತ್ರ ಅಂತ ಹೇಳಿದ್ರೆ ಏನ್ ಹೇಳ್ಬೇಕು ಅವ್ರಿಗೆ ಈಗ ರಾಜ್ಯಪಾಲರು ಕೊಟ್ಟದ್ದಾರ ಷಡ್ಯಂತ್ರ ಅಂತ ನೀವು ಮಾತನಾಡಿ ಷಡ್ಯಂತ್ರ ಅಂತ ನೀವು ಭಾಷಣ ಮಾಡ್ತಾ ಮಾಡ್ತಾ ಎಲ್ಲ ರೀತಿಯಂತ ಕುಕೃತ್ಯಗಳಿಗೆ ಪ್ರೋತ್ಸಾಹವನ್ನು ಕೊಟ್ಟು ಕೋರ್ಟ್ಗೆ ಹೋದ್ರೆ ಕೋರ್ಟ್ ಏನು ಹೇಳಿದೆ ನಿಮ್ಗೆ ನಾನು ಈ ಪ್ಯಾರಾ ಓದಿದ್ರಲ್ಲಿ ಏನಿದೆ ನಿಮ್ಗೆ ಆ ಪ್ಯಾರಾ ಬೇಕಿದ್ರೆ ಆ ಪ್ಯಾರಾ ಸ್ಪೆಸಿಫಿಕ್ ಆಗಿ ನಾನು ಕಳಿಸ್ಕೊಡ್ತೀನಿ ಎಲ್ಲರಿಗೂ ಪ್ಯಾರಾದಲ್ಲಿ ಇಷ್ಟು ಕ್ಲಿಯರ್ ಕಟ್ ಹೇಳಿದ್ದಾರೆ ಪ್ರೈಮಾಫೀಸ್ ಎವಿಡೆನ್ಸ್ ಇದೆ ಬೇರೆ ಯಾರಿಗೂ ಇದು ಸಿಗಲಿಕ್ಕೆ ಸಾಧ್ಯ ಇರಲಿಲ್ಲ ಮುಖ್ಯಮಂತ್ರಿ ಮತ್ತು ಇತರ ಸ್ಥಾನಗಳಲ್ಲಿ ಅವ್ರು ಇದ್ದಿದ್ದರಿಂದ ಅವ್ರಿಗೆ ಮಾತ್ರ ಸಿಕ್ಕಿದೆ ಮತ್ತು ಅವರು ಅರವತ್ತೆರಡು ಕೋಟಿ ರೂಪಾಯಿ ಬಗ್ಗೆ ಮಾತಾಡಿದ್ದು ಉಲ್ಲೇಖ ಮಾಡಿದ್ದಾರೆ ಇನ್ನೇನು ಬೇಕು ನಿಮ್ಗೆ ಅಲ್ಲಿಗೂ ರಾಜ್ಯಪಾಲರು ಷಡ್ ಅಂತ ಅಂತಂದ್ರೆ ಅಂದ್ರೆ ನಿಮಗೆ ಅವರು ರಾಜ್ಯಪಾಲರು ಅನುಮತಿ ಕೊಟ್ಟಿರಲಿಲ್ಲ ಅಂತಂದ್ರೆ ರಾಜ್ಯಪಾಲರು ಬಹಳ ಒಳ್ಳೆಯವರು ಇದ್ರು ಮತ್ತು ನಿಮಗೆ ಕಾಲಕ್ಕೆ ತಕ್ಕಂತೆ ನೀವು ಏನ್ ಬದಲಾವಣೆ ಆಗ್ತೀರಿ ಅದನ್ನು ಹೇಳಿದ್ದಾರೆ ನಿಮ್ಗೆ ಹಂಸರಾಜ್ ಇದ್ದಾಗ ಏನಾಯ್ತು ಹೌದು ರಾಮಕೃಷ್ಣ ಹೆಗಡೆ ಅವರ ಶಿಷ್ಯ ಅಂತವ್ರು ಅನೇಕ ಬದಲು ಮೊದಲು ಹೇಳ್ಕೊತಾ ಇದ್ದಾರೆ ಈಗ ಕಾಂಗ್ರೆಸ್ನವರು ಮತ್ತೆ ಚೀಫ್ ಮಿನಿಸ್ಟರ್ ಪದವಿ ಕಿತ್ತು ಹಾಕ್ತಾರೆ ಅಂತ ಹೇಳಿ ರಾಮಕೃಷ್ಣ ಹೆಗಡೆ ಅವ್ರದ್ದೇ ಹೇಳ್ತಾರೆ ಅವ್ರು ಹೇಳ್ತಾ ಇದ್ದಾರೆ ನಾನು ರಾಮಕೃಷ್ಣ ಹೆಗಡೆ ಅವರ ಶಿಷ್ಯ ಅಂತ ಹೇಳ್ಕೊಂಡಿದ್ದಾರೆ ಅನೇಕ ಬಾರಿ ಸಿದ್ದರಾಮಯ್ಯನವರು ರಾಮಕೃಷ್ಣ ಹೆಗಡೆ ಅವರು ಬರೇ ಆರೋಪ ಬಂದಾಗ ಯಾವುದೋ ಪ್ರಾಸಿಕ್ಯೂಷನ್ ಇಲ್ಲ ಮತ್ತೊಂದಿಲ್ಲ ರಜೆ ನಮ್ಗೆ ಕೊಟ್ಟಿದ್ರಲ್ಲ ಹಾಗಾಗಿ ಸಿದ್ದರಾಮಯ್ಯನವರು ಒಂದು ಕ್ಷಣ ಅಧಿಕಾರದಲ್ಲಿ ಮುಂದುವರಲಿಕ್ಕೆ ನೈತಿಕತೆ ಸೇಡಿನ ರಾಜಕಾರಣ ಮಾಡ್ತಾ ಇದೆ ಜೆಡಿಎಸ್ ಹೇಳಾಗಿ ಇದ್ರ ಬಗ್ಗೆ ನಿನ್ನೇ ಹೇಳ್ಬೇಕು ನಾನು ಕೋರ್ಟ್ ಹೇಳಿದೆ ನೀವು ತಪ್ಪು ಮಾಡಿದಿರಂತ ಪ್ಯಾರಾ ಹೋದ್ರೆ ಅದನ್ನೇ ತನಿಖೆ ಆಗಲಿ ತನಿಖೆ ಆದ್ಮೇಲೆ ರಾಜೀನಾಮೆ ಕೊಡೋದು ತಪ್ಪಿತಸ್ಥರು ಆದ್ರೂ ಇಲ್ವಂತ ತನಿಖೆ ಆದ್ಮೇಲೆ ಮಾಡ್ತಾರ ಲೋಕಾಯುಕ್ತ ಮಾಡುತ್ತೆ ಲೋಕಾಯುಕ್ತ ಯಾರ ಕೈಯಲ್ಲಿ ಇಂಡಿಪೆಂಡೆಂಟ್ ಅಯ್ಯೋ ಮೊದ್ಲಿದ್ದು ತನಿಖೆ ಕಾಂಗ್ರೆಸ್ ಪಾರ್ಟಿಗೆ ಧೈರ್ಯ ಇದ್ರೆ ನಾವೇನು ಮಾಡಿಲ್ಲ ಸಿದ್ದರಾಮಯ್ಯ ಅವರಿಗೆ ಧೈರ್ಯ ಇದ್ರೆ ಸಿಬಿಐ ಕೊಡ್ಲಿ ಅವರು ಸಿಬಿಐ ಕೊಡ್ಬೇಕು ಒಂದು ನಿಮಿಷ ನಾ ಕಂಪ್ಲೀಟ್ ಮಾಡ್ತೀನಿ ಸಿ ಬಿ ಐ ಕೊಡೋದಲ್ಲ ಲೋಕಾಯುಕ್ತ ಮಾಡಿದರೆ ಆಫೀಸರ್ನ ಇನ್ವೆಸ್ಟಿಗೇಷನ್ ಆಫೀಸರ್ನ ಲೋಕಾಯುಕ್ತ ನಿವೃತ್ತ ನ್ಯಾಯಮೂರ್ತಿಗಳು ಇರ್ತಾರೆ ಓಕೆ ಅಲ್ಲಿ ಆಫೀಸರ್ ಯಾರು ಇರ್ತಾರೆ ಸ್ಟೇಟ್ ಗೌರ್ಮೆಂಟ್ ಆಫೀಸರ್ ಇರ್ತಾರೆ ಇವತ್ತು ಬೇಕಿದ್ರೆ ನೀವು ಲೋಕಾಯುಕ್ತ ಇನ್ಸ್ಪೆಕ್ಟರ್ನ ಹಾಕ್ತೀರಿ ಮೊನ್ನೆ ಆಗಿದೆ ಈಗ ಒಂದು ಸ್ವಲ್ಪ ದಿವಸದಿಂದ ಡಿ ವೈ ಪಿ ಲೋಕಾಯುಕ್ತ ಇದ್ರು ಅವರು ಡಿ ವೈ ಎಸ್ ಪಿ ರೆಗ್ಯುಲರ್ ಆಗಿ ಬಂದಿದ್ದಾರೆ ಒಂದು ಮೂರು ತಿಂಗಳಿದ್ರ ಅವ್ಲೇ ಅಲ್ಲಿ ಯಾರು ಅಂತ ಅಂತೇಳಿ ಏನೇನೋ ವ್ಯವಸ್ಥೆ ಮಾಡಿ ಮಾಡಿಕೊಂಡು ಅವ್ರು ಬಂದು ಡಿ ವೈ ಎಸ್ ಪಿ ರೆಗ್ಯುಲರ್ ಆದ್ರ ನೀವು ಲೋಕಾಯುಕ್ತರಿಗೆ ಇನ್ವೆಸ್ಟಿಗೇಷನ್ ಆಫೀಸರ್ ಕಳಿಸೋದು ರಾಜ್ಯ ಸರ್ಕಾರ ಹಾಗಾಗಿ ಹೆಂಗೆ ಫೇರ್ ಆದ ತನಿಖೆ ಆಗತ್ತೆ ಸಿದ್ದರಾಮಯ್ಯ ಅವರು ಹಳೆ ಕ್ಲಿಪ್ಪಿಂಗ್ ಒಂದು ಸ್ವಲ್ಪ ನೀವು ಹಾಕಿ ನೀವು ಹಾಕಿದ್ರಾಗ ನಿಮ್ಮ ನಿಮ್ದೇನು ಯೂಟ್ಯೂಬ್ ಚಾನೆಲ್ನಲ್ಲಿ ಬಂದಿದ್ದಾವೆ ಅವನೇ ನಾವು ನೋಡಿದ್ದೀವಿ ಹಿಂಗಾಗಿ ಜಾಸ್ತಿ ಪ್ರಶ್ನೆಗಳನ್ನು ನೀವು ಅವರಿಗೆ ಕೇಳಬೇಕಾಗುತ್ತದೆ ಯಾಕಂದ್ರೆ ನೀವು ಹಾಕಿದೀರಿ ಈಗ ನಿಮ್ಮ ನಿಮ್ಮ ಚಾನಲ್ದಲ್ಲಿ ಇದೆ ರೀ ನಿಮ್ಮ ಚಾನೆಲ್ ದಲ್ಲಿ ಇದ್ರೆ ಯೂಟ್ಯೂಬ್ ಅವ್ರು ಏನು ಹೇಳಿದ್ರಲ್ಲ ಸಿದ್ದರಾಮಯ್ಯ ಯಡಿಯೂರಪ್ಪನವ್ರದ್ದು ಇದು ಕೊಟ್ಟಾಗ ಅವ್ರು ಏನು ಹೇಳಿದರು ಅದನ್ನೇ ನಾವು ಇವತ್ತು ಅವ್ರಿಗೆ ತೋರಿಸ್ತಾ ಸರಿ ಈಗ ತಾವು ಹೇಳಿದ್ರಿ ಸಿದ್ದರಾಮಯ್ಯವರ ಪ್ರಕರಣದಲ್ಲಿ ರಾಜ್ಯಪಾಲರು ಯಾವುದೋ ಒತ್ತಡಕ್ಕೆ ಕೇಂದ್ರದ ಒತ್ತಡಕ್ಕೆ ಮಡಿತಾ ಇಲ್ಲ ಅಂತ ಹಾಗಿದ್ಮೇಲೆ ಬಿಜೆಪಿಯವರ ಜೊತೆಗೆ ಜೆಡಿಎಸ್ ಅವರ ಪ್ರಕರಣಗಳಲ್ಲಿ ಯಾಕೆ ರಾಜ್ಯಪಾಲರು ಏನೋ ನಿಧಾನಗತಿಯ ಒಂದು ಕ್ರಮವನ್ನು ತೆಗೆದುಕೊಳ್ತಿದ್ದಾರೆ ಅಂತ ಮಂದಗತಿ ಅಥವಾ ತೀವ್ರಗತಿ ಯಾವುದು ಇಲ್ಲ ಇಲ್ಲಿ ಆಲ್ರೆಡಿ ರಾಜ್ಯಪಾಲರು ಕೋರ್ಟ್ ಮುಂದೆ ಹೇಳಿದ್ದಾರೆ ನನ್ನ ಮುಂದೆ ಯಾವುದೇ ಪ್ರಕರಣಗಳು ಬಾಕಿ ಇಲ್ಲ ಅಂತ ಹೇಳಿ ಮೊದಲನೇದ್ದು ಎರಡನೇದ್ದು ಎಲ್ಲದಕ್ಕಿಂತ ಮುಖ್ಯವಾಗಿ ಸಿದ್ದರಾಮಯ್ಯನವರು ಮತ್ತು ಕಾಂಗ್ರೆಸ್ ಪಾರ್ಟಿಗೆ ಇವೆಲ್ಲ ಕೇಸುಗಳು ಇದಾವೆ ಅಂತ ಯಾವಾಗ ನೆನಪಾಗಿದ್ದು ಅವ್ರದ್ದು ಮೂಡ ಹಗರಣ ಹೊರಗೆ ನಂತರ ಅವರು ವಾಲ್ಮೀಕಿ ಹಗರಣ ಹೊರಗೆ ಬಂದ ನಂತರ ಈಗ ಅವರು ಯಡಿಯೂರಪ್ಪನವರ ಕುಮಾರಸ್ವಾಮಿ ಅವ್ರದ್ದು ಎಲ್ಲಾ ಪ್ರಶ್ನೆ ಮಾಡ್ತಾರೆ ಯಾವಾಗಿನ ಕೇಸ್ ಅದು ಎರಡು ಸಾವಿರದ ಸಿಎಂ ಆಗಿದ್ದು ಏಳು ಎಂಟರ ಏಳು ಎಂಟು ಮೊದಲ ಬಾರಿ ಸಿಎಂ ಆಗಿದ್ದಾಗ ಏಳು ಎಂಟರದ ಹೌದು

ಹತ್ತೊಂಬತ್ತಾಗಿ ಕುಮಾರಸ್ವಾಮಿಗೋಗಿ ಕಾಲು ಬಿದ್ದು ಮುಖ್ಯಮಂತ್ರಿ ಮಾಡಿದ್ದಲ್ಲ ನಾವು ಮಾಡಿದ್ವಾ ಎಲ್ಲಿ ಬಿ ಜೆ ಪಿ ಬಂದುಬಿಡ್ತು ಅಂತ ತಿಳ್ಕೊಂಡು ಅವ್ರಿಗೆ ಹೋಗಿ ಕಾಲು ಮುಖ್ಯಮಂತ್ರಿ ಮಾಡಿ ಇವತ್ತು ಅವ್ರು ನಮ್ಮ ಜೊತೆಗೆ ಬಂದಿದ್ದಾರೆ ಅನ್ನೋ ಕಾರಣಕ್ಕೆ ಅಥವಾ ನಿಮ್ಮ ವಿರೋಧದಲ್ಲಿದ್ದಾರೆ ಅನ್ನೋ ಕಾರಣಕ್ಕೆ ಅವರಿಗೆ ನೀವು ಏ ಅವ್ರು ಕೊಟ್ಟಿಲ್ಲ ಅವರು ಮಾಡಿಲ್ಲ ಅಂತ ನೀವು ಯಾಕೆ ಮುಖ್ಯಮಂತ್ರಿ ಮಾಡಿದ್ರಿ ಅವ್ರನ್ನ ಏ ಹತ್ತೊಂಬತ್ತರ ನಂತರದ ಪ್ರಕರಣಗಳ ಇವು ಹೌದ್ರಿ ಅದ್ ಯಾವ್ದು ನಾವ್ ಇಲ್ಲ ಅಂತ ಎಲ್ಲಿ ಹೇಳಿದಿವ್ರಿ ಒಳ್ಳೆ ನೋಡಿ ಅವಾಗ ಯಾರು ರಾಜ್ಯಪಾಲರಿಗೆ ಈವನ್ ಇವ್ರ್ ಬಂದ